ಕನ್ನಡಿಗರೇ ನಮಸ್ಕಾರ. ತೀರ್ಥಕ್ಷೇತ್ರಗಳು, ಧಾರ್ಮಿಕ ಕ್ಷೇತ್ರಗಳು, ಪ್ರವಾಸಿ ತಾಣಗಳು ಮತ್ತು ಇನ್ನೂ ಅನೇಕ ಕ್ಷೇತ್ರಗಳು ಜನರು ನಂಬಿಕೆ ಇಟ್ಟು ಹೋಗುವಂಥ ಸ್ಥಳಗಳಲ್ಲಿ ನಡೆಯುವಂಥ ಅತ್ಯಾಚಾರ, ಕೊಲೆ, ಸುಲಿಗೆ, ದರೋಡೆಗಳ ಬಗ್ಗೆ ಏನು ಮಾತಾಡಬಾರ್ದು. ಆ ಕ್ಷೇತ್ರಗಳಿಗೆ ಏನು ಬರ್ಬಿಡುತ್ತೆ, ಆ ಕ್ಷೇತ್ರಗಳ ಬಗ್ಗೆ ಕಳಂಕ ಬಂದ್ಬಿಡುತ್ತೆ, ಆ ಕ್ಷೇತ್ರಗಳು ಪುಣ್ಯಕ್ಷೇತ್ರಗಳು ಅಂತೇಳಿ ದೊಡ್ಡ ಚರ್ಚೆ ನಡೀತಾ ಇದೆ. ಎಲ್ಲರೂ ಸಾಮಾನ್ಯ ಜನರು ತೀರ್ಥಕ್ಷೇತ್ರಗಳಿಗೆ ಹೋಗೋದೇನಕ್ಕೆ? ಅವ್ರಿಗೊಂದು ನಂಬಿಕೆ ಇರುತ್ತೆ. ಆ ನಂಬಿಕೆಗಳನ್ನು ಹೋಗಿ ಅಲ್ಲಿ ಹೋದರೆ ಅವರ ಬೇಡಿಕೆಗಳು ಈಡೇರುತ್ತೆ ಅಂತ ಒಂದು ಭಾವನೆ, ಅವರ ಮಹತ್ವಾಕಾಂಕ್ಷೆಗಳು, ಮತ್ತೊಂದು ಆಸೆ ಆಕಾಂಕ್ಷೆಗಳು ಅಥವಾ ಕಷ್ಟ ಬಂದಿದ್ದಾಗ ಸಾಲ್ವ್ ಮಾಡ್ಕೋಬೇಕು ಅಂತ ಹೋಗ್ತಾರೆ. ಅಲ್ಲೋದಾಗ ಎಲ್ಲ ಕಡೆ ಇರುವಂಥ ಜನ ಸಾಮಾನ್ಯ ಜನರೇ ಇರ್ತಾರೆ. ಇಲ್ಲೂ ಏನು ತುಮಕೂರಲ್ಲಿ, ಬೆಂಗಳೂರಲ್ಲಿ ಹೇಗೆ ಜನಗಳಿರ್ತಾರೋ ಅಲ್ಲೂ ಕೂಡ ಅದೇ ರೀತಿಯ ಜನಗಳು ಇರ್ತಾರೆ. ಇಲ್ಲಿ ಹೇಗೆ ಬೆಂಗಳೂರು, ತುಮಕೂರು, ಇನ್ನೂ ಅನೇಕ ಕ್ಷೇತ್ರಗಳಲ್ಲಿ ಹೇಗೆ ಅತ್ಯಾಚಾರ, ದರೋಡೆ, ಕೊಲೆ ಪ್ರಕರಣಗಳು ನಡೆಯುತ್ತೋ ಅದೇ ರೀತಿ ಅಂಥ ಕ್ಷೇತ್ರಗಳಲ್ಲೂ ಹೋದಾಗ ಏನು ಇಂಥ ವಿಕೃತ ಮನಸ್ಸಿನ ಕೆಲವು ಜನರು ದರೋಡೆ ಮಾಡೋದು, ಕಳ್ತನ ಮಾಡೋದು, ಅತ್ಯಾಚಾರ ಮಾಡೋದು ಈ ರೀತಿ ಮಾಡ್ತಾರೆ. ಅಂಥ ಸಂದರ್ಭದಲ್ಲಿ ಅಲ್ಲಿ ಹೋಗಿದ್ದಂಥ ಸಂದರ್ಭದಲ್ಲಿ ಆದಾಗ ಅಲ್ಲಿ ಹೋಗಿದೆ ಆಗಿದೆ ಅಂತ ಹೇಳೋದನ್ನು ಕೂಡ ಇವತ್ತು ಹೇಳಬಾರ್ದು, ಆ ಕ್ಷೇತ್ರಗಳಿಗೆ ಕಳಂಕ ಬರುತ್ತೆ ಅನ್ನೋ ರೀತಿಯಲ್ಲಿ ಜನರು ಮಾತಾಡ್ತಾ ಇದ್ದಾರೆ. ಇದೊಂದು ವಿಪರ್ಯಾಸ. ನಡೀತಾ ಇರುವಂಥ ಘಟನೆಗಳನ್ನು, ಅಲ್ಲಿ ಆಗ್ತಾ ಇರುವಂಥ, ಸಂಭವಿಸ್ತಾ ಇರುವಂಥ ಘಟನೆಗಳನ್ನು ಹೇಳೋದಕ್ಕೆ ಯಾರ ಅಪ್ಪಣೆ ಕೂಡ ಬೇಕಾಗಿಲ್ಲ. ಹಾಗಾಗಿ ಅಲ್ಲಿ ಏನು ನಡೀತಾ ಇದೆ, ಅಲ್ಲಿ ಏನು ಮೋಸ ನಡೀತದೆ, ಏನು ಅನ್ಯಾಯ ನಡೀತದೆ, ಎಲ್ಲರೂ ಕೂಡ ಪ್ರಶ್ನೆ ಕೇಳುವಂಥ ಸಂದರ್ಭ. ಹಾಗೆ ಅದನ್ನು ಕೇಳಿದ್ರೆ ತಾನೇ ನ್ಯಾಯ ದೊರಕಿಸ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ. ಇಲ್ಲಾಂದರೆ ಆ ಕ್ಷೇತ್ರಗಳಲ್ಲಿ ನಡೀತಾ ಇರುವಂಥ ಮೋಸ, ದರೋಡೆ ಅದನ್ನೇ ಬಂಡವಾಳ ಮಾಡ್ಕೊಂಡಿರುವಂಥ ಕೆಲವು ಜನ ಅಲ್ಲಿ ಕಳ್ಳರಿರ್ಬೋದು, ಸುಳ್ಳರಿರ್ಬೋದು, ಮೋಸಗಾರರಿರ್ಬೋದು, ಕೊಲೆಗಾರರಿರ್ಬೋದು, ಆ ಕ್ಷೇತ್ರಗಳಲ್ಲೇ ಬೀಡು ಬಿಟ್ಟಿರ್ತಾರೆ. ಇವರು ಅದನ್ನು ಲಾಭವನ್ನು ಗಳಿಸ್ತಾ ಇರ್ತಾರೆ. ಇನ್ನು ಕೆಲವರು ಚರ್ಚೆ ನಡೀತಾ ಇದ್ದಾರೆ, ದೇವಮಾನವರ ಬಗ್ಗೆ ಚರ್ಚೆ ಆಗಬಾರ್ದು. ದೇವಮಾನವರು ಏನು ಸಾವಿಲ್ವಾ? ಈಗ ಯಾರೋ ಕೆಲವರು ಇತ್ತೀಚೆಗೆ ಒಬ್ಬರು ದೇವಮಾನವರಿಗೆ ಬ್ರೈನ್ ಕ್ಯಾನ್ಸರ್ ಬಂದಿದೆ ಅಂತ ಹೇಳ್ತಾ ಇದ್ದಾರೆ. ಇನ್ನೂ ಅನೇಕ ದೇವಮಾನವರು ಈಗಾಗಲೇ ಸತ್ತೋಗಿದ್ದಾರೆ. ಎಲ್ಲ ಧಾರ್ಮಿಕ ಕ್ಷೇತ್ರಗಳು, ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯಾನಿಟಿ, ಅನೇಕ ಧಾರ್ಮಿಕ ಕ್ಷೇತ್ರಗಳಲ್ಲಿರುವಂಥ ದೇವಮಾನರು ಕೂಡ ಕಾಯಿಲೆಗಳು ಬರ್ತಾ ಇದೆ, ಸತ್ತೋಗ್ತಾ ಇದ್ದಾರೆ. ಅವರೆಲ್ಲರೂ ಕೂಡ ನಮ್ಮ ನಿಮ್ಮ ಹಾಗೆ ಇರುವಂಥ ಮನುಷ್ಯರು. ಹಿಂದಿನ ಕಾಲದಲ್ಲಿ ಒಳ್ಳೆಯ ಕೆಲಸವನ್ನು ಮಾಡಿ ದೇವಮಾನರು ಆಗಿದ್ದಾರೆ, ತಿಪ್ಪೇಸ್ವಾಮಿ ಆಗಿದ್ದಾರೆ, ಇನ್ನು ಕೆಲವು ಕಡೆ ಬೇರೆ ಬೇರೆ ದೇವಮಾನರು ಆಗಿದ್ದಾರೆ. ಈ ರೀತಿ ದೇವಮಾನರು ಆಗೋದಕ್ಕಾಗದವರು ಇವತ್ತು ಏನು ಮಾಡ್ತಾ ಇದ್ದಾರೆ? ಇವತ್ತು ಬಡ್ಡಿ ದಂಧೆ ನಡೆಸ್ತಾ ಇದ್ದಾರೆ. ಕೆಲಸ ಕೊಡ್ತೀವಿ, ಉದ್ಯೋಗ ಕೊಡಿಸ್ತೀವಿ ಅಂತ ಹೇಳ್ಬಿಟ್ಟು ಇನ್ನೂ ಅನೇಕ ರೀತಿಯಲ್ಲಿ ಮೋಸ ವಂಚನೆಗಳನ್ನ ಮಾಡ್ತಾ ಇದ್ದಾರೆ. ಇಂಥ ಸಂದರ್ಭದಲ್ಲಿ ಅಲ್ಲಾಗ್ತಾ ಇರುವಂಥ ಅನ್ಯಾಯವನ್ನು ಪ್ರಶ್ನೆ ಮಾಡೋದು ಪ್ರತಿಯೊಬ್ಬರ ಕರ್ತವ್ಯ. ನಾವು ಮನುಷ್ಯರಾಗಿ ಬದುಕಿದ್ದೀವಿ, ಕೇವಲ ಒಂದು 60 ವರ್ಷ 50 ವರ್ಷ ಬದುಕ್ತೀವಿ. ಆದರೆ ಪ್ರತಿಯೊಂದನ್ನು ಕೂಡ ಪ್ರಶ್ನೆ ಮಾಡಬೇಕು. ಈ ಜಗತ್ತನ್ನು ನಮಗೆ ನಾವು ಬದುಕ್ತಾ ಇರುವುದಕ್ಕಿಂತ ಉತ್ತಮವಾದ ರೀತಿಯಲ್ಲಿ ಬದುಕನ್ನು ನನ್ನ ಮುಂದಿನ ಪೀಳಿಗೆ, ನಮ್ಮ ಮಕ್ಕಳು ಮೊಮ್ಮಕ್ಕಳಿಗೆ ಕಟ್ಕೊಟ್ಟು ಹೋಗಬೇಕು. ಹಾಗಾಗಿ ನಮ್ಮ ಹಾಗೆ ನಿಮ್ಮ ಹಾಗೆ ಬದುಕ್ತಾ ಇರುವಂಥ ಮನುಷ್ಯರು ದೇವಮಾನವರಾಗಿ ಅವ್ರು ಮಾಡುವಂಥ ಮೋಸ ವಂಚನೆಗಳನ್ನ ಪ್ರಶ್ನೆ ಮಾಡಬಾರ್ದು ಅಂತಂದರೆ ಹೇಗಾಗುತ್ತೆ? ಹಾಗಾಗಿ ಎಲ್ಲರೂ ನಮ್ಮ ಹಾಗೆ ಬದುಕ್ತಾ ಇರುವಂಥವ್ರು. ಕೇವಲ 2000 ವರ್ಷ, 3000 ವರ್ಷ ಅಥವಾ 500 ವರ್ಷ, 200 ವರ್ಷಗಳ ಹಿಂದೆ ಹೋದರೂ ಕೂಡ ಈ ಕ್ಷೇತ್ರಗಳು ಏನು ಜನರೇ ಹೋಗದಂಥ ಕೆಲವು ಕ್ಷೇತ್ರಗಳಾಗಿದ್ವು. ಆದರೆ ಇವತ್ತು ಜನ ಏನೋ ಒಂದು ಭಯಕ್ಕೋ ಭಕ್ತಿಗೋ ಮತ್ತೊಂದಕ್ಕೋ ಅಥವಾ ಅವ್ರು ಇರೋ ಕಷ್ಟನ ಹೇಳ್ಕೊಳ್ಳೋಕ್ಕೆ ಒಂದು ಕ್ಷೇತ್ರಗಳಿಗೆ ಹೋಗ್ತಾರೆ. ಈ ದೇವಸ್ಥಾನಗಳು ಹೇಗೆ ಅಂದರೆ ಪ್ರತಿಯೊಂದೂ ಕೂಡ ಒಂದು ನಿಮಾನ್ಸ್, ಮಾನಸಿಕ ರೋಗಗಳು ಇವತ್ತಿರುವಂಥ ನಿಮಾನ್ಸ್ಗಳಿಂತ ದೊಡ್ಡ ದೊಡ್ಡ ನಿಮಾನ್ಸ್ಗಳನ್ನ ನಾವು ಕಟ್ಟಬೇಕಾಗ್ತಿತ್ತು. ಆದರೆ ಇವತ್ತು ಆ ದೇವಸ್ಥಾನಗಳಲ್ಲಿ ಹೋಗಿ ಪ್ರಾರ್ಥನೆ ಮಾಡೋದ್ರ ಮೂಲಕ ಅವರ ಏನೋ ನಂಬಿಕೆಗಳನ್ನ ಅವರು ಹೇಳ್ಕೊಳ್ಳೋದ್ರ ಮೂಲಕ ಅಲ್ಲಿಂದ ಬಂದು ಶಾಂತಿಯಿಂದ ಬದುಕನ್ನು ಕಟ್ಕೊಳ್ಳೋದಕ್ಕೆ, ಅವ್ರ ಕಷ್ಟ ಬಗೆಹರಿತಾ ಇದೆ ಅಂತ ಅಂದ್ಕೊಂಡು ಜೀವನ ನಡೆಸೋದಕ್ಕೆ ಕಾರಣ ಆಗ್ತಾ ಇದ್ದಾವೆ. ಹಾಗಾಗಿ ಇಂಥ ಸ್ಥಳಗಳಲ್ಲಿ ಏನಾದರೂ ಅನ್ಯಾಯ, ಮೋಸ, ವಂಚನೆ, ಕೊಲೆ, ದರೋಡೆ, ಅತ್ಯಾಚಾರ ನಡೆದರೆ ಅದನ್ನು ಪ್ರಶ್ನೆ ಮಾಡಬೇಕಾಗಿರೋದು ನಮ್ಮೆಲ್ಲರ ಕರ್ತವ್ಯ. ಹಾಗಾಗಿ ಅಲ್ಲಿ ನಡೀತಾ ಇರೋದನ್ನು ಅನ್ಯಾಯವನ್ನು ಏನೋ ಅದಕ್ಕೆ ಕಳಂಕ ಬಂದ್ಬಿಡುತ್ತೆ, ಅದನ್ನು ಪ್ರಶ್ನೆ ಮಾಡಬಾರ್ದು ಅಂತ ಕೇಳ್ತಾ ಇರೋದ್ರಲ್ಲಿ ಅರ್ಥ ಇಲ್ಲ. ಹಾಗಾಗಿ ನಾವೆಲ್ಲರೂ ಅದನ್ನು ಪ್ರಶ್ನೆ ಮಾಡಬೇಕು. ಮತ್ತು ಯಾರೇ ಮೋಸ ವಂಚನೆ ಮಾಡಿದ್ರೂ ಕೂಡ ಅದನ್ನು ನಾವು ಪ್ರಶ್ನೆ ಮಾಡಲೇಬೇಕು. ಅವರಿಗೆ ಕಾನೂನು ರೀತಿಯಲ್ಲಿ ಏನು ಕ್ರಮ ಕೈಗೊಳ್ಳಬೇಕು ಅದನ್ನು ಕ್ರಮ ಕೈಗೊಳ್ಳಬೇಕು. ಹಣ ಇದೆ ಅಥವಾ ಇನ್ನೊಂದೇನೋ ಇದೆ, ಅವ್ರ ಹತ್ರ ಆಸ್ತಿ ಇದೆ, ಅಂತಸ್ತಿದೆ ಅಥವಾ ಅಧಿಕಾರ ಇದೆ ಅಂತ ಹೇಳಿ ಅಧಿಕಾರವನ್ನು ದುರುಪಯೋಗ ಮಾಡ್ಕೊಂಡು ನಡೀತಾ ಇರುವಂಥ ಇಂಥ ಅತ್ಯಾಚಾರಗಳ ಮೋಸ ವಂಚನೆಯನ್ನು ನಾವು ಪ್ರಶ್ನೆ ಮಾಡಬೇಕಾದಂಥ ಸಂದರ್ಭ. ಹಾಗಾಗಿ ನಾವೆಲ್ಲರೂ ಪ್ರಶ್ನೆ ಮಾಡೋಣ. ಈ ಥರದ್ದು ಏನೇ ನಡೀತಾ ಇದ್ರೂ ನಿಮ್ಮ ಸುತ್ತಮುತ್ತ ಅದನ್ನು ನಮಗೆ ಕಾಮೆಂಟ್ ಮಾಡಿ ಅವುಗಳನ್ನ ಪ್ರಶ್ನೆ ಮಾಡ್ತಾ ಹೋಗೋಣ. ಈ ವಿಡಿಯೋನ ಮಾಡಿದ್ದು ಅದಕ್ಕೋಸ್ಕರನೇ. ನಾವು ಮತ್ತೊಂದು ವಿಡಿಯೋದಲ್ಲಿ ಈ ಥರದ ಹಲವಾರು ವಿಚಾರಗಳ ಬಗ್ಗೆ ನನಗೆ ಗೊತ್ತಿದ್ದನ್ನು ನಾನು ಹೇಳ್ತಾ ಹೋಗ್ತಾ ಇರ್ತೀನಿ. ದಯವಿಟ್ಟು ನನ್ನ ಯೂಟ್ಯೂಬನ್ನು ಫಾಲೋ ಮಾಡಿ, ಫೇಸ್ಬುಕ್ಕನ್ನು ಫಾಲೋ ಮಾಡಿ, ಇನ್ಸ್ಟಾಗ್ರಾಮ್ನ ಫಾಲೋ ಮಾಡಿ ಅಂತ ಕೇಳ್ಕೊಳ್ತೀನಿ. ಮತ್ತೊಮ್ಮೆ ಸಿಗೋಣ. ಎಲ್ರಿಗೂ ನಮಸ್ಕಾರ.